ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಇದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಾನು ಇಲ್ಲಿ ದರ್ಗಾಕ್ಕೆ ಬಂದೆ. ದರ್ಗಾಕ್ಕೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ತಸ್ಬಿ ಅದು ಮಾಡಿ ಹೋಗ್ತೀನಿ ರೀ ನಾನು ಮನೆಗೆ ರೀ. ಒಂದು ಹದಿನೈದು ನಿಮಿಷ ಆದ್ರೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತೀನಿ ರೀ ದರ್ಗಾದಾಗ ಬಂದ್ರಿ. ಈಗ ಮನೆಗೆ ಹೋಗನ್ರಿ. ಆರಿಪ ಬಾಂಡೆ ಹಾಕ್ಯಂಡು ಹೋಗಕತ್ಲ, ಅಷ್ಟು ಬಾಂಡೆ ಮ್ಯಾಗ ಎತ್ತಿ ಬಿಟ್ಲ. ಖಾಲಿ ಮಾಡಿದೆ ನಮ್ಮ ಎರಡು ಬುಟ್ಟಿ, ಚಲೋ ಆಯ್ತು ಬಿಡಿಯವ. ಇದು ಅಲಸಂದಿ ಕಾಳು ರೀ. ಹಣ್ಣು ಕುದಿಸಿ ಮಾಡಿದ್ರೆ ಅಮ್ಮನ ಜೀವ ಮಾಡ್ಕೊತಾರೆ ಅಲಸಂದಿ ಕಾಳು ಪಲ್ಯಕ್ಕೆ. ಹಸಿಪ್ ಅಂತ ಇಲ್ಲದ ಜೀವ ರೀ. ಹಾಗಾಗಿ ಇದನ್ನ ಒಂದು ಸ್ವಲ್ಪ ಸಾರು ಪಲ್ಯ ಮಾಡಿದ್ರೆ ಅಂತಂದು ಕುದಿಯಕ್ಕೆ ಹಾಕ್ತೀನಿ ರೀ. ಈಗ ಒಂದು ಸ್ವಲ್ಪ ತೊಳೆದಿವ್ನ ಕಾಳು ಕುದಿಯಕತ್ರಿ. ಅಮ್ಮ ಈಗ ಎದ್ರಿ, ರಾತ್ರಿ ನಿದ್ದಿದ್ದಿಲ್ಲ ಅಂತ್ರಿ ಅವ್ರಿಗೆ, ನೆಗಡಿ ಆಗೈತಲ್ರಿ, ಹಾಗಾಗಿ ಅವ್ರಿಗೆ ಸುಸ್ತಾಗ್ಬಿಟ್ಟತ್ತಂತ. ಟೈಮ್ ಹತ್ತು ಗಂಟೆ ಆತ್ರಿ. ಈಗ ಎದ್ರು ಜಳಕ ಮಾಡಕ್ಕೆ ವಲ್ರಂತ ಅವ್ರು, ಥಂಡಿ ಬರಕೈತಂತೆ. ಓಮ್ಮ ಅವ್ರಿಗೊಂದು ಟಪ್ಪು ನೀರು ಕೊಟ್ಟು ಹೋಗಮ್ಮ ದಾದಿ ಮಗ, ಅರ್ವಿ ತಕೊಂಬರ್ತೀನಿ ನಾನು. ಹಂಗೆ ಕೈಕಾಲು ಮುಖ ತಕೊಂಡಾರ, ಅವು ಜ್ವರ ಬಂದು ಬಟ್ಟೆ ಮಾ ಬಿಚ್ಚಿಬಿಡ್ರಿ ಅಂತ ಅನ್ನಕತ್ತೀವ್ರಿ. ಹ್ಞೂ ಅಂತಂದು ಹೋಗ್ಯಾರ ಅವ್ರಿಗೆ ಒಳಗೆ. ಅವ್ರಿಗೆ ನೀರು ಕೊಂಡು ಬಿಸಿ ನೀರು ನಾನು ಇದನ್ನು ತೊಗೊಂಬರ್ತೀನಿ, ಮಖ ತಕೊಳ್ದ್ರೊಳಗೆ ಅರ್ವಿ ತಕೊಂಬರ್ತೀನಿ. ಇನ್ನೊಂದು ಎರಡು ಸಿಟಿ ಆಗಿ ಆಮ ತಗೊಂಡ್ರ ಅರ್ವಿ ಅವ್ರು. ಹಾಂ ಹ್ಞೂ ಚಹಾ ಬಿಸಿಡ್ತೀನಿ ರೀ ಅವ್ರು ಬರೋದ್ರಾಗ ಒಂದಿಟ್ಟು ಬಿಸಿ ಬಿಸಿ ಚಹಾ ಕುಡಿದ್ರಂದ್ರೆ ಸ್ವಲ್ಪ ಸಮಾಧಾನ ಆಕೈತಿ. ಇವು ನಮ್ಮಂತರಿಗೆ ಇದು ಹಂಗೆ ಆಕೈತ್ರಿಪ್ಪ. ಇದು ಇನ್ನೂ ಮೀನಾ ತರ್ಸೋದು ಬಿಡಿಸಿ ಬಿಡಿಸಿವ್ರಿ ನಾವು. ಬ್ಯಾಡ ಸುಮ್ಮನೆ ಕುಂದ್ರ ಮಾಮ ಅಂತ ಹೇಳಿ. ಕೆಳಗೆ ಅವ್ರು ಕುಂದ್ರಲ್ಲಿನೂ ತಂಪು, ಮ್ಯಾಲಿನೂ ತಂಪು ರೀ. ಹಾಗಾಗಿ ಯಾವ ಮನುಷ್ಯ ಇಡಕನ್ರಿಪ್ಪ ತಂಪಿಗೆ ರೀ. ಹ್ಞೂ ಅಂತೇಳಿ ತಗೊಂಬಂದ್ರಿ ಅವ್ರು. ಇಲ್ಲಕಂದ್ರೆ ಹೋಗ ಯವ್ವ ಹೋಗಿ ಎಲ್ಲಿ ತಂಪನಾರ, ಯಾವ ಚಳಿಗೆ ಹೆದರ್ತಿದ್ದಿಲ್ಲ, ಜ ಬ್ಯಾಸಿಗೆ ಹೆದರಲ್ರಿ ಅವರು, ಎದಕ್ಕೆ ಹೆದರಲ್ಲ ನೋಡ್ರಿ ಅವ್ರು. ಅಂಥದ್ದು ಈಗ ಅವರು ಮಳೆ ಚಳಿ ಅಂತಂದ್ರೆ ಹೆದ್ರಿಕೆ ಹೆದರಿಕೆ ಮಾಡ್ಕೊಳಕತ್ಬಿಟ್ಟಾರ. ನಮ್ಮ ಅಲಸಂದಿ ಕಾಳು ಕುದಿಯಾಕತ್ರಿ. ಇನ್ನೊಂದು ಎರಡು ಸಿಟಿ ಆದವು ಅಂದ್ರೆ ಬಂದ್ ಮಾಡಿಬಿಡ್ತೀನಿ.
ಏನು ಮಾಡತ್ತಿ ಮಮ್ಮಿ ಈಗ?
ಉಳ್ಳಾಗಡ್ಡೆ ಹೆಚ್ಚಾಕತ್ತೀನಿ, ಪಲ್ಯ ಮಾಡ್ಬೇಕಲ್ಲ, ಸಾರು ಮಾಡ್ಬೇಕು. ಮತ್ತು ನೀ ಬಾಂಡೆ ಒಯ್ಯಿ ತಿಕ್ಕೊಂಬ.
ಹ್ಞೂ.
ಅವ್ರಿಗೆ ಆರಾಮ್ ಅನ್ಸಿದಂದ್ರೆ ಹುಬ್ಬಳ್ಳಿ ಹೋಗೋದ, ಇಲ್ಲತ್ತಂದ್ರೆ ಇಲ್ಲ ಮತ್ತೆ
ಹಾಂ.
ನಾಳೆ ಹೋಗಕ್ಕೆ ಬರುತ್ತೆ. ಸ್ವಲ್ಪ ಲಾಡಿ ಅವೆಲ್ಲ ತರವಿದ್ವು ಇವತ್ತು.
ಆಯ್ತು.
ಮತ್ತು ಅಮ್ಮಗನ ಆರಾಮ ಅನ್ಸಲ್ಪ ಅಂತ ಗುಳಿಗೆ ಅದು ತಗೊಲ್ಲ ಅವ್ರು ಏನು. ಇಲ್ಲಿ ಉಪ್ಪಿಟ್ಟು ಮಾಡಾಕತ್ತೀನಿ ರೀ ನಾನು. ಈಗ ಅಮ್ಮ ಗುಳಿಗೆ ತೊಗೋಬೇಕ್ರಿ, ಹಂಗಾರೆ ಒಂದಿಟ್ಟು ಉಪ್ಪಿಟ್ಟು ಮೊದಲ ಮಾಡಿ ಆಮೇಲೆ ಇದನ್ನು ಮಾಡಿದ್ರಾತ, ಅನ್ನ ಸಾರದು ಮಾಡಿದ್ರಾತ ಅಂತಂದು. ನಮ್ಮ ಸುಲ್ತಾನ ಬಂದಾನ, ಅಷ್ಟ್ರ ಕಡೆ ನಾಷ್ಟ ಮಾಡಿಬಿಡ್ತೀರಿ. ಹುಬ್ಳಿಗೆ ಹೋಗಲ್ರಿ, ಅಮ್ಮಾಗ ಆರಾಮ ಅನ್ಸಲ್ತಂತ್ರಿ, ನಾಳೆ ಹೋಗ್ಬರ್ತೀವಿ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆತ್ರಿ. ಹೆಂಗಾಯ್ತು ಸುಲ್ತಾನ ಉಪ್ಪಿಟ್ಟು?
ಚಲೋ ಆಗಿಲ್ಲ.
<laughs> ಅಂದರೆ ಒಂದು ತಾಟ ಒಂದೇನ?
ಕರಿಗೋಳ ಅಂತೀನಿ, ಚಲೋ ಆಗಿಲ್ಲ.
ಹಾಂ, ಯಾಕ ಏನಾಗೈತೆ ಅದಕ್ಕೆ? ಏನು ಕಡಿಮೆ ಆಗೈತೆ ಅದಕ್ಕೆ? ನೀ ಶೇಂಗಾ ಕಡಿಮೆ ಆಗ್ಯಾವನ ನೋಡ್ರಿ, ಶೇಂಗಾ ಕಡಿಮೆ ಆಗ್ಯಾವಂತ್ರಿ.
ಶೇಂಗಾ ಕಡಿಮೆ ಆಕಾವ.
ಚಲೋ ಆಗೈತಿಲ್ಲಪ್ಪ?
ಓ ಇಲ್ಲಿ ಅಲಸಂದಿ ಕಾಳು ಸಾರು ಮಾಡಾಕತ್ತೀನಿ ರೀ. ಅಲಸಂದಿ ಕಾಳು ಪಲ್ಯ ಆತ್ರಿ ಈಗ ಅದು. ಇಲ್ಲಿ ಆರಿಫ ಗಂಜಿ ಮಾಡಾಕತ್ತಾಳ್ರಿ ಅವ್ರ ದಾದಿಗೂ ಮತ್ತು ಆಕಿಗೂ. ಆಕಿನೂ ಗಂಜಿ ಕೊಡ್ತಾ ಅಂತ್ರಿ ಅವ್ರ ದಾದಿ ಜೋಡಿ ರೀ. ಇಬ್ರು ಅಜುದು ಮಜುದು ಬಂದಾರಿ ನಮ್ಮ ಸುಲ್ತಾನ ಮುನ್ನ. ಸುಲ್ತಾನ ಉಪ್ಪಿಟ್ಟು ತಿಂದಾರಿ. ಚಲೋ ಆಗಿಲ್ಲ ಚಲೋ ಆಗಿಲ್ಲ ಅನ್ಕಂತ ಒಂದು ಎರಡು ತಾಟ್ರಿ. ಈಗ ಹಣ್ಣು ಅಲ್ಲ ಅಂತ್ರಿ, ಈಗ ಇನ್ನು ಲೇಟಾಗಿ ಬಂತಾನಂತ್ರಿ.
ಆ ಸುಲ್ತಾನ್ ಹೊಟ್ಟೆ ನುಸ್ಕಿಸಿ ಮತ್ತ ಯಾರ್ ತಾತಿದ ಅಂತ ಹೇಳಿ
ಓ ಚಲೋ ಆಗೈತಿಲ್ಲ ಅಂತ ನೀ ಚಲೋ ಆಗಿಲ್ಲ ಬಿಡು, ನಾನು ಎರಡು ಶೇಂಗಾ ಹಾಕ್ಬೇಕಾಯ್ತು ನೀನು ಅಂತ. ನಮ್ಮಮ್ಮ ಇಲ್ಲಿ ಆಧಾರ್ ಕಾರ್ಡ್ ಹುಡ್ಕಾಕತ್ತಾರ್ರಿ.
ಕರೆಂಟ್ ಇಲ್ಲಂತ ಅಲ್ಲಿ
ಇಲ್ಲ ಅಂತನ್ರಿ, ಜೆರಾಕ್ಸ್ ಇದಾವ ನೋಡಮ್ಮ, ಜಗ್ಗಿದಾವ ನಿಮ್ಮ ಕಡೆನ. ಇವು ಅಂಗನವಾಡಿಗೆ ಅದಕ್ಕೋ ಬೇಕಂತ್ರಿ ಪಾವು. ಮ ಪಾಪ ಅವರು ಡೈಲಿ ಬರಾಕತ್ತಾರ್ರಿ. ಹುಡುಗಿ ಕೊಡಮ್ಮ ಇದ್ ಬಂದ್ರ.
ನೋಡ್ರಿ.
ಹಾಂ ಹೋಯ್ತಲ್ರಿ.
ಅಲ್ಲ ಸಣ್ಣೊಂದಿದು.
ಇಲ್ಲಿ ನಮ್ಮ ಮಾರಿ ಪಾರಿ ಹೋಗ್ಯಾಕತ್ಲರಿ. ಮಳೆ ಜಿಟಿ ಜಿಟಿ ಹತ್ತೆ ಬಿಡತಿ. ನಾವು ಇವನ್ ಸ್ವಲ್ಪ ಬಿಸಿಲಿತ್ತಂತೆಲ್ಲ ಹಳೆ ಒಣ ಹಾಕಿದ್ವಿ, ಒಗದಿದ್ವಿ ಹಂಗೆ ಒಳಗಿಡೋದು ಮತ್ತು ಒಣ ಹಾಕೋದು. ಮಳೆಗಾಲದಾಗ ಇದ ಪ್ರಶ್ನೆ ನೋಡ್ರಿ. ಮತ್ತೆ ಈ ಜಿಟಿ ಜಿಟಿ ಬರಾಕತ್ತ ಹಬ್ಬ ಮತ್ತೆ ಹೊಂಟ್ರಿ ಆಧಾರ್ ಕಾರ್ಡ್ ತಗೊಂಡು. ಅದ್ರಾಗ ಹಳೆಯದಂತದು ಜೆರಾಕ್ಸ್, ಅದ್ರ ಡೇಟ್ ಆಫ್ ಬರ್ದಿದ್ರು ಅಂತ ಮತ್ತೆ ಕಳ್ಸ್ಯಾರ ಅವ್ರು. ಬೇಕಾತ್ಬಿಟ್ರ ಅವ್ರು, ನೋಡ್ಕೊಡಕ್ ಬರಂಗಿಲ್ಲ ನಿನಗೆ ಅಂತಂದು.
ನೋಡಿಲ್ಲ ಗಾಡಿ ಹೋಗಂತದ ಹೋಗಂತದ.
ಯಾರು ಆಸಿಫಿಂದ ಸ್ವಲ್ಪ ತಿಕ್ ಹೋಗಿವ ಹೋಗೈತ್ ತಗೋ.
ಎಷ್ಟ್ ತಿಕ್ಲಿ.
ನಮ್ಮ ಆಸಿಫ್ನ ಇದಕ್ಕೆ ಹೋಗ್ಯಾನ್ರಿಪ್ಪ ಶೋರೂಮ್ನೊಳಗೆ ಕೆಲ್ಸಕ್ಕೆ. ವಾಶ್ ಮಾಡುವಂತ್ರಿ, ಗಾಡಿ ವಾಶ್ ಮಾಡೋದು ತಿಂಗ್ಳಿಗೆ ಒಂದು ಪೇಮೆಂಟ್ ಅಂತ.
ಹೋಗಿ ಬರ್ರಿ ಒಂದ್ಸಲ ನೋಡ್ ಬರ್ರಿ ಏನ್ ಮಾಡತನವ.
ಎಲ್ಲೈತೆ ಏನೈತೆ ಅದು ಯಾರಿಗೂ ಗೊತ್ತು ಹೇಳವಲ್ಲವ. ನೋಡ್ಬೇಕು, ಕೇಳಿ ಹೋಗ್ತೀನಿ ತಡಿ ಎಲ್ಲೈತೆ. ಅವನ ಕಡೆ ಫೋನು ಇಲ್ಲ, ಫೋನ್ ಹಚ್ಬೇಕಂದ್ರೆ ಬರ್ರಿ ಮಧ್ಯಾಹ್ನ ಊಟಕ್ಕೆ ಬಂದಂದ್ರೆ ಹೋಗ್ಬಿಡ್ತೀನಿ. ಮುನ್ನ ಆಸಿಫ್ ಕೆಲ್ಸಕ್ಕೆ ಎಲ್ಲ ಹೋಗ್ತಾನ ಗೊತ್ತೈತೆ ನಿನಗೆ? ಹಾಂ ಕೇಳ್ಕೆ ಅವ್ನು ಎಲ್ಲಿ ಹೊಕ್ಕ ನೋಡಿ. ಎಲ್ಲ ಕಾರ್ ವಾಶ್ ಇದು ಕಾರ್ ವಾಶ್ ಮಾಡೋದು, ಗಾಡಿ ವಾಶ್ ವಾಶ್ ಮಾಡ್ದಂತ ನೋಡು. ಅವ್ನು ಕೇಳ್ಕ್ಯಾರಪ್ಪ ಎಲ್ಲೈತೆ ನೋಡು. ಎಲ್ಲೇ ಇಲ್ಲಿ ಡುಮ್ಗೇರಿ ಒಳಗೆ ಅನ್ನಕತ್ತ ನೋಡು ಅವ್ನು. ಹೋಗ್ಯಾರ ಬರಕ್ಕೆ ಬರೈತಿ. ಹೋಗಕ್ಕೆ ರೆಡಿ ಆದ್ರಿ. ಅಮ್ಮ ಗುಳಿಗೆ ಅದು ತೊಗೊಂಡ್ರಿ, ಗಂಜಿ ಕುಡ್ದು ಸ್ವಲ್ಪ ಆರಾಮ ಅನಿಸ್ತಂತ. ಹಾಗಾಗಿ ಹೋಗಿ ಬರಂಬರಿ ಬಾ ಅಂತಂತ ಇವಾಗೆಲ್ಲ ಹೋಲ್ಸೇಲ್ ಅಂಗಡಿಗೆ ನಾವು ಹೋಗೋದ್ರಿ. ಈಗ ಅದು ಲಾಡಿ ಅದೆಲ್ಲ ತೊಗೊಂಬರ್ತೀವಲ್ರಿ, ಅಲ್ಲಿ ಹೋಗ್ತೀವಲ್ಲ ನಾವು ಕಾಯಂ ಅಂಗಡಿಗೆ, ಆ ಅಂಗಡಿ ಹೋಗೋದ್ರಿ. ಮತ್ತು ಬಳಿ ಹೋಲ್ಸೇಲ್ ಅಂಗಡಿ ಅಲ್ಲಿ ಹೋಗ್ಬೇಕ್ರಿ. ನಮ್ಮಮ್ಮ ಪಾಪ ಆರಾಮಿಲ್ರಿ, ಕುತ್ಕೊಂಡಾರ್ರಿ. ನೋಡಮ್ಮ ಮತ್ತು ನಾಳೆ ಯಾರು ಹೋಗೋಣ ಅಂತಂದೆ ನಾನು. ಇಲ್ಲಿ ಬಾರೋ ಹೋಗೋಣ ಅನ್ನಕತ್ತಾರ.
ಸುಲ್ತಾನ್ ಪಚಾಸ ಇಸೆ ಪಚಾಸ.
ನಮ್ಮಮ್ಮ ಎಲ್ಲಿರ ಹೊಂಟ್ರಂದ್ರೆ ನಡಕ್ಕೆ ಒಮಿನಿ ಜೆಲ್ಲ ಹಚ್ಕೊಂಡ ಬರ್ತಾರ್ರಿ. ಅದು ಮನೆ ಬಿಟ್ಟು ಬಂದ್ರಂತ ತೊಗೊಂಬರ್ತೀವಿ ಅಂದ್ರೆ ಬ್ಯಾ ಬಿಡ ಅನ್ನಕತ್ತಾರ. ಇಲ್ಲೇ ತಗೊಂಬ ಅನ್ನಕತ್ತಾರ. ಇಲ್ಲೇ ಒಂದು ಫಾರ್ಮಸಿ ಐತಿ, ಇಲ್ಲೇ ಹೋಗಿ ತೊಗೊಂಬರ್ತೀನಿ ರೀ. ಅವ್ರಿಗೆ ನಡನು ಕೈ ಕಾಲು ಹರಿಯದ್ರಿ ನಮ್ಮಮ್ಮಾಗ. ಈಗ ಎಷ್ಟು ದಿನ ಆತ್ರಿ ಈಗ ಅವ್ರಿಗೆ ಆರಾಮನ ಅನಿಸ್ವಲ್ತ್ರಿ. ಈಗ ಆಟೋ ಸಿಕ್ತ್ರಿ, ನಾನು ಅಮ್ಮ ಆರಿಫ ಹೋಗಕತ್ತೀರಿ.
कल बोली मैंने अम्मा का हमारा अम्मा घर में क्या करे के तो उठ उठ तो कहती हमारा अम्मा हमरा को तो मत बा।
बुक छोड़ दिया जिसको लगाने को
ಟ್ರಾಫಿಕ್ ಭಾಳ್ರಿಪ್ಪ ಇಲ್ಲಿ. ಇವು ಒಂದು ಹುಬ್ಳಿ ಮುಟ್ಟದ್ರೊಳಗ ಅಂದ್ರೆ ಎಷ್ಟಾಕೊಂದು ಟ್ರಾಫಿಕ್ ಬರ್ತಾವ್ರಿ ಇಲ್ಲಿಗ. ಟ್ರಾಫಿಕ್ ಅಂತಾರದಿಲ್ಲ ರೀ.
हम्म ट्रैफिक
ಹಾ, ಗಾಡಿ ನಿಂತ್ಕೊಂಡ್ಬಿಡ್ತಾವ್ರಿ. ನಮ್ಮ ಆಟೋ ಹೋಗೋದ್ರೊಳಗ ಅಂದ್ರ ಮತ್ತೆ ಅಲ್ಲಿ ಮತ್ತೆ ಟ್ರಾಫಿಕ್ ಬಿದ್ದ ಬಿಡ್ತೈತಿ ಅವಷ್ಟು ಮುಂದ್ ಗಾಡಿ ಹೋಗೋದ್ರೊಳಗ ಅಂದ್ರ.
नहीं छोटी टमाटर
ನಾವಿಲ್ಲಿ ಹೋಲ್ಸೇಲ್ ಅಂಗಡಿ ಬಂದಿರಿ ಅಂದ್ರೆ ಊದ್ಬತ್ತಿ ತಗೋಬೇಕ್ರಿ.
रख मागे
ನಾವು ಊದ್ಬತ್ತಿ ತಗೊಂಡು ಎಲ್ಲಾರ ಸರ ಸರ ಸಿಗ್ತಾವಲ್ರಿ ಅಂತವು, ಅವು ತಗೋಬೇಕ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ದೇವಸ್ಥಾನ ಒಂದ್ ಎಷ್ಟು ದೊಡ್ಡದೈತ್ರಿ. ಮುರುಘಾ ಮಠನೇನ ಅಂತಂದ್ ಐತಲ್ಲ ಮಲ್ಲಿ,
ಏನು
ಮರುಧರ ಏನ್ ಮರುಧರ ಅಂತಂದ್ ಐತಿ ಮದ, ಶಾಂತಿ ಭವನ ಅಂತಂದ್.
सामने जीरो छोड़े था।
ನಾವು ಬಂದಂತ ಅಂಗಡಿ ಬಂದೈತ್ರಿ.
ಸಂಗಮ್ ಅಂಗಡಿ ಸಂಗಮ್ ಅಂಗಡಿ
ಈಗ ಸಂಗಮ ಅಂಗಡಿಗೆ ಹೋಗೋದ್ರಿ. ಮತ್ತ ನಾ ಹೇಳ್ತೀನಿ, ಅಲ್ಲೆಲ್ಲ ತಗೊಂಡ್ ಇಲ್ಲಿ ಬಂದಿದ್ರೆ ತೆಗಿದಿದ್ರಮ್ಮ ಇವ್ರು. ಊಟಕ್ಕೆ ಹೋಗ್ಯಾರ ಈಗ ಅವ್ರು. ಎರಡ್ ಸಲ ಹಂಗ ಆತ್ ನೋಡ್ರಿ ನಮ್ದು ಬಳೆ.
ಹತ್ತು ಗಂಟೆಗೆ ಬರ್ಬೇಕಿಲ್ಲ.
ಹಾ, ಮತ್ತೆ ಹತ್ತು ಗಂಟೆಗೆ ಅಂದ್ರೆ ಇಲ್ಲಿ ಬರ್ಬೇಕ್ರಿ, ಇಲ್ಲ ಅಂತಂದ್ರೆ ಎಲ್ಲ ಮುಗಿಸ್ಕೊಂಡ್ ಇಲ್ಲಿ ಲಾಸ್ಟ್ ಬರ್ಬೇಕ್ರಿ.
संगम दुकान पास छोड़ना हुआ हमना।
ನಾವ್ ಇಲ್ಲಿ ಬಂದಿರ್ಪ ಲಾಡಿ ಅಂಗಡಿಗೆ ಹೋಗ್ಬೇಕಲ್ರಿ, ಹಂಗಾಗಿ ಬಂದ್ವಿ ಇಲ್ಲಿ. ಇದು ಇದು ಒಂದ್ ಕಡಿದ ಅಜ್ಜ ಆತ್ ನಮ್ಮ ಮಾರಿಪಾಗ. ಹಾ, ಹಿಡಿ ಎತ್ತಿಲ್ಲ. ಹಾ, ನಮ್ಮಮ್ಮ ಹೊಂಟ್ರ ಬರಬರ. ಎಲ್ಲಿ ಹೋಗ್ಬೇಕ್ರಿ ಈಗ?
अल्लेस बराबर है।
ಹಾ, ಯಾವ್ದು ಬೇ ಕಡೋ ಛೋಟೆ ಛೋಟೆ ಹೈ ನೀವು. ಹ್ಮ್ ಇಲ್ಲಿ ಲೇಸ್ ಬೇಕಾಗಿದ್ದು ನೋಡ್ರಿ, ಇವು ಲೇಸ್. ಅದೇ ರೀ, ನಾವ್ ಇಂಥವು ತಗೊಂಡಿರಿ. ಇಲ್ಲಿ ಅದಾವಲ್ರಿ, ಇವು ತಗೊಂಡಿರಿ ನಾವು.
भैया मैं कौन पति है
कहाँ पर है आपका?
का रखे बाबा
ಹ್ಮ್ ಇಲ್ಲಿ ಅಮ್ಮ ಲಾಡಿ ಕೇಳಾಕತ್ತಾರ ಇಲ್ಲಿ ರೀ.
नहीं पैसे पे बोला सैला करे तो
ನಮಗೆ ಲಾಡಿ, ಕೊಳ್ಳಾಡಿ, ಕೈಲಾಡಿ ಅವೆಲ್ಲ ಬೇಕಲ್ರಿ, ಅವೆಲ್ಲ ಕೇಳಾಕತ್ತೀವ್ರಿ ಇಲ್ಲಿ.
होना तो बोलो बा कैसा सौ
ಆರಾಮೇನೇ ಭಯ್ಯ? ಏ ಲೇಲೋ
कैसा सौ
ಪಡದ್ ನಾವ್ ಅಂತ ಪಡದ್ ತಗೊಂಡೋಗಿದ್ದೀಮ್ಮ. ಎಲ್ಲಿ ಇಟ್ವೇನ್ರಿ ನಾವು ಊಟಕ್ಕೆ ಹಾಸಿ ಕೊಡು.
ಅದಾವಲ್ಲ ಬೇ ನಮ್ಮ ಕಡೆ ಅದಾವ.
ನಿಮ್ಮ ಕಡೆ ಅದಾವನ್ ಅವು?
ये ये बंडल को कितना होता?
ದುಲನ್ ಸಟ್ಟು, ದುಲಾ ಸಟ್ಟು ನೋಡ್ರಿ.
एत्ते को भी एत्ते को भी कितना होता? एत्ते को भी कितने होता ही? हाँ कितने होता है एत्ते को भी?
ಇಲ್ಲಿ ಮೊಹರಮಿನ್ವೆಲ್ಲ ಐಟಮ್ ಸಿಗ್ತಾವ ನೋಡ್ರಿ ಇಲ್ಲಿ.
क्या सौ सौ कैसा सौ कैसा सौ
ಅದೇ ರೀ, ಬ್ಯಾಗ್ ನಾವಿಲ್ಲೇ ತೊಗೊಂಡ್ ಹೋಗೋದ್ರಿ.
दो सौ
ಬ್ಯಾಗ್ ಚಂದ ಬಂದವ್ರಿ ಇಲ್ಲಿ.
आता
ಇಲ್ಲೆಲ್ಲ ಹಣ್ಣು ಪಣ್ಣು ಎಲ್ಲ ಹಚ್ಚಿರ್ತಾರ ನೋಡ್ರಿ.
होना बा क्यों लगाते हैं
ಹ್ಮ್ ಇವ್ರು ನಮ್ಮ ಸಬ್ಸ್ಕ್ರೈಬರ್ ಬೈಯರ್. ಆರಾಮದಿರಲ್ರಿ? ಹಾಗೆ
हाँ आई थे बात।
ಹ್ಞೂ
तुम्हें बाहर का ज्यादा लेना, खाली घर में रहते तुम्हें पकान कुटरे में।
ಅಯ್ಯಯ್ಯ ಆತಂಚ ಬಾರ್ಬಿ ಅಮ್ಮ ನೋಡಮ್ಮ ಅವ್ರನ್ನ.
मैं बच्चे ले अंडा कपड़े क्या खाली खाना
ಚಾಮ ಪಟ್ ಪಟ್.
ಮತ್ತೇನು ಮಾಡೋದ್ರಿ, ನಮ್ದು ಮನ್ಯಾಗ ಕೆಲಸ ಅಲ್ರಿ ನಮ್ದು.
वो लेना, वो कम करना, दूसरा एरना।
ಹೌದ್ರಿ, ಹಾಂ ಬರಾನ್ ತಗೋರಿ ಇನ್ನು ಹೊರಗಡೆ. ನಮ್ದು ಮನ್ಯಾಗನ ಕೆಲಸ ಪುರ್ಸೊತ್ತಿಲ್ದಂಗೆ ಅದೈತ್ರಿ. ಎಲ್ಲ ಹೋಲ್ಸೇಲ್ ಅಂಗಡಿಗಳು ನೋಡ್ರಿ ಇವು. ಎಲ್ಲಿದ್ವೆಲ್ಲ ಹೋಲ್ಸೇಲ್ ರೀ ಇವು. ಮನ್ಯಾಗನ ಕೆಲಸ ಮಾಡ್ಕೊಂತಿರ್ತಾರ ಅವ್ರು ಅಂತಾರ್ರಿ ಅವ್ರು. ಹಾಂ ಬಂದೆ ನೋಡ್ರಿಪ್ಪ ನಮ್ಮ ಅಂಗಡಿಗೆ ಈಗ. ನೋಡ್ರಿ ಎಲ್ಲ ಹೊರಗೆ ಹಾಕ್ಬಿಟ್ರ ನೋಡ್ರಿ ಇವಾಗ ಮೊಹರಂ ಅಲ್ರಿ. ಹಾಂ ಇಲ್ಲಿ ನೋಡ್ರಿ ಗಣಪತಿ ಹಾರನ್ರಿ ಇವು.
तीन हजार छह सौ ಮೂವತ್ತಾರು ಏಕ ಮೂವತ್ತಾರು ನಾಲ್ಕು ನಲ್ವತ್ತು
ಗಣಪತಿಗೆ ಹಾಕೋ ಗಣಪತಿ ಬರ್ತಾರನ್ರಿ ಈಗ, ಏನೋ ಗೊತ್ತಿಲ್ರಿಪ್ಪ ಒಟ್ಟು ಈ ಥರ ಹಾರ ಅದ ನೋಡ್ರಿ.
ಎಂಟುನೂರ ನಲ್ವತ್ತು ಏಳ್ನೂರ ಎಂಬತ್ತು ಆರು.
ಛತ್ರಿ ಎಷ್ಟು ದೊಡ್ಡದಲ್ಲಮ್ಮ ಇವು. ಮೊಹರಂ ಹೋಗೋ ಮಟ ಈಗ ಮೊಹರಂ ಎಲ್ಲ. ಸಣ್ಣ ಛತ್ರಿನ ಅದಾವು, ತೊಟ್ಲ ಅದಾವು, ಬೇಡ್ಕೊಂಡ್ರೆ ಕಟ್ತಿರ್ತಾರಲ್ರಿ ತೊಟ್ಲ ರೀ. ಅಮ್ಮ ತೊಟ್ಲನ ಅದ ನೋಡಮ್ಮ.
ಹ್ಮ್
ಹ್ಞೂ ಸಣ್ಣ ಛತ್ರಿಕಿನ ಅದ ನೋಡ್ರಿ.
ಹಾ ಆ ಜನ ರೇಟ್
ಬಂದ್ರಲ್ರಿ ನಮ್ಮ ಬಯ್ಯಾರಿ, ಆರಾಮಿದಿರಿ? ಹ್ಞೂ ಹಾಂ ಆರಾಮದೀವಿ ನೋಡ್ರಿ.
ಆರಾಮಡೆಂಟೆ ನಿನ್ನೆ ಆರಾಮಟಿಮ್ಮ.
ಇವೆಲ್ಲ ಕೈಲಾಡ್ರಿ ಇವು.
खरे हो।
ಹ್ಞೂ ನವಿಲ್ಗರಿ ನೋಡು.
सब जने को बोले हमें ऐसे जगह जाओ हाई देखो कर को।
ಹ್ಞೂ ಮದಿ ಫಿಕ್ಸ್ ಆಗಾರ ಆಗಾರ ಎಲ್ಲ ಇಲ್ಲೇ ತಗೊಳದ್ರಿ ಅಮ್ಮಾರಿ.
हाँ
ಪ ತಾಬಿಡ್ತೋಡ್ ಫಿಕ್ಸ್ ಆಗೇ ಬಿಡ್ತಾವ್ರಿ ಅವು.
ये वो नाड़े नाड़े क्या है वो अच्छे दिवस ले।
ಗೋಡೆ ನೋಡ್ರಿ ಬೇಡ್ಕೊಂಡಿರ್ತಾರ್ರಿ, ಆರಾಮಿರ್ಲ ಅಂತಂದ್ರೆ ಏನೋ ಒಂದು ಅವ್ರದ್ದು ಏನಾರ ಇದ್ರೂ ಅವ್ರು ಬೇಡ್ಕೊಂಡಿರ್ತಾರೆ, ಅವ್ರು ಗೋಡೆ ಕೊಡ್ತಾರೆ.
ಸಕ್ಕರೆ ಗುಳಿಗೆ ಯಾರು ಯಾರು ಮಾಡ್ಕೋಬೇಕು ನಮ್ಮ ಕಡೆ?
ಓ ರೀ ಸಕ್ರಿ ಹ್ಞೂನ್ರಿಪ್ಪ, ತೊಗೊಂಡ್ ಹೋಕಾರ ತಗೋರಿ ಸಕ್ರಿ ನೋಡ್ರಿ.
ಸಕ್ಕರೆ ಕುಟ್ರಿ ಎಟ್ ನಿಂತು ತಗೋಬೇಕು ನೀ.
ಸಕ್ರಿ ಚೀಲ ಏನೋ ಹೊಟ್ಟೆರಿ ಮಕ್ತುಮ್ ಸಕ್ರಿ.
ಸಕ್ಕರೆ ಐತಿ, ಫಸ್ಟ್ ಕ್ಲಾಸ್ ಸಕ್ಕರೆ ಐತಿ, ಗೋಡೆ ಅದಾವು, ಛತ್ರಕ್ಕೆ ಅದಾವು, ತೊಟ್ಲ ಅದಾವು, ಎಲ್ಲ ಬಂದು ಹೋಲ್ಸೇಲ್ ಸಿಗ್ತೈತಿ.
ಹ್ಞೂ ಎಲ್ಲ ಅದಾವ ಬಿಡ್ರಿ. ಮತ್ ಮದ್ವಿ ಫಿಕ್ಸ್ ಆಗಾರ ಇದ್ವಂದ್ರ ಪಟ ಪಟ ತಗೊಂಡ್ ಹೋಗ್ರಿ ಇಲ್ಲಿ.
ಮದ್ವಿ ಫಿಕ್ಸ್ ಆಗಾರಿದ್ರಿ ಅಂಗಡ್ಯಾಗ ಬಂದ್ ತಗೊಂಡ್ ಹೋಗ್ರಿ, ಫಿಕ್ಸ್ ಆಕಾವು.
ಏನ್ ತಗೊಂಡ್ ಹೋಗ್ಬೇಕ್ ಅವ್ರು?
ಅವ್ರ ಏನ್ ಅವ್ರಿಗೆ ಮದ್ವಿಗ್ ಬೇಕಾಗ್ತೈತಿ ಅದು ಒಯ್ಯೋದು.
ಫಸ್ಟಿಗೆ ನಮ್ಮಮ್ಮ ಏನ್ ತಗೊಂತಾರ ಅಂತ ಹೇಳಿದ್ರ ಇವು ತಗೊಂತಾರ್ರಿ.
ಅಸ್ಮಾನ್ಗಿರಿ ದಸ್ಕರ್ ಖಾನಿ ಇವ್ ತಗೊಂತೇವಿ.
ಹಾ ಆಸ್ಮಾನ್ಗಿರಿ ಅವೆಲ್ಲ ತಗೊಂಡ್ ಹೋದ ತಕ್ಷಣ ತಾಬಿಡ್ತ ಬಿಡ ಆಗೇ ಬಿಡ್ತಾವ್ರಿ.
ಹಾ
ಫಿಕ್ಸ್ ಆಗೋದೇನು ಲೇಟ್ ಆಗಂಗಿಲ್ರಿ.
ಲೇಟ್ ಆಗಂಗಿಲ್ಲ, ಫಿಕ್ಸ್ ಆಗತ್ತ.
ಹ್ಮ್ ನಾವು ಕೊಳ್ಳಾಡಿ ಅವೆಲ್ಲ ತೊಳಕತ್ತಿರ್ಲಿ, ಕೈಲಾಡಿ ಕೊಳ್ಳಾಡಿ ರೀ. ಆಮೇಲೆ ಕಡೆ ಕುದ್ರಿ ತಗೋಬೇಕ್ರಿ, ಕುದ್ರಿ ಅವೆಲ್ಲ ತಗೋಬೇಕು. ಅಂಥವು ತಗೊಂತೀರ ಮಾವು ಬಿಡ್ಸೋದ್ರಾಗ ರಗಡ್ ರಗಡಕೈತಿ ಮಾವನ್ನ
मोहम्मद
ಇಲ್ಲ ಬೇ ಅವ ಹೋಗ್ಬೇಕ
ಕೊಳ್ಳಾಡಿ ರೀ.
वैर बंडल कहाँ है बेटा?
ಬೇವ.
ಹಾಂ ಅವ ಹೋಗಕ್ಕವ್ರಿ.
ये वो कहीं दे रहे हैं बस है ना, अच्छे से लेना, उसे जर के से देना नहीं, एक नंबर है।
हाँ, जर के सैला लेके जाना नहीं माँ, महंगे पड़ते हैं।
ಇವಾಗ ನೋಡ್ರಿ ನಾವು ತಗೊಂಡ್ವೆಲ್ಲ ಹಾಕಾಕತ್ರಿ, ಪ್ಯಾಕ್ ಹಾಕತ್ತು. ಹೋಟೆಲ್ಗೆ ಹೋಗ್ಬೇಕ್ರಿಪ್ಪ, ಮೊದ್ಲು ಏನ್ರ ತಿನ್ಬೇಕು. ಅಮ್ಮನ ಮೊದ್ಲು ನಾವು ಏನು ತಿಂದಿಲ್ರಿ. ಈಗ ಏನು ಮಾಡ್ಬೇಕಾರಿಪ್ಪ ನಿನಗೆ?
ಹ್ಮ್ ನನ್ನ ಮದಿಗೂ ಇಲ್ಲೇ ತಗೋರುವ First.
ಹ್ಮ್ I love you.
ಈ ಮೊಹರಂ ಮತ್ತೆ ನೆಕ್ಸ್ಟ್ ನಮ್ಮ ಮಾರಿಪ್ಪ ತೊಗೊಂಬರಕ್ಕೆ ತೊಳಾಕ್ ಬರ್ಬೇಕ್ರಿ ಇಲ್ಲಿ. ಅಮ್ಮ ಹೇಳಿಟ್ಟಾರ ಈಗ ಚಾಚಾರಿಗೆ, ನೆಕ್ಸ್ಟ್ ಈಕಿಗೆ ತೊಳಾಕ್ ಬರ್ತೀವಪ್ಪ ಅಂತಂದ್ರಿ.
ಹ್ಮ್ ಕಟ್ಟ ಬಿಗಿ ಕಟ್ರದು.
ಕುದ್ರಿ ಬೇರೆ ಬ್ಲ್ಯಾಕ್ ಕಲರ್.
ಬೇರೆ ಇದ್ರಾಗ ಹಾಕಂತಡಿ ಕುದ್ರಿ.
ಅಲ್ರಿ, ಅದ್ರಾಗ ಹಾಕಿ ಕಟ್ಬೇಕಿಲ್ರಿ.
ಚಾ ನೈ ಮಹಾ ಪೀಕಾತ ಹೋಟೆಲ್.
ಕುದ್ರಿ ಇದನ್ನ ತೊಗೊಂತೀರಮ್ಮ ತೊಟ್ಲಮ್ಮ?
ತೊಟ್ಲ ತಗೊಳನ್ ಬೇ.
ಹಾಂ, ಮಕ್ಳು ಆಗ್ಲ್ದರ್ಗೆ ಕಟ್ಟಾಕ್ರಿ ಅದು.
ಹಾ ಹಾ ಭಾಳ ತಗೊಂತಾರ.
ಹ್ಞೂ ಹ್ಞೂ ಭಾಳ ತೊಗೊಂತಾರ ತೊಟ್ಲ.
ये इसके प- इसके पैसे देख छोड़ चार सौ रुपये।
ಐ ಬಾ ಏನಪ್ಪ ಬಡಾ ದೇವ್ ಬಂಡಲ್ ಸವಾರಿ ಕಾ
कौन सा हमारा एक डजन है इसमें,
ಡಜನ್
ಅಷ್ಟು ತಗೊಂಬ ಸಾಕ್ರಿ, ನೋಡೋಣ್ರಿ.
ಒಂದು ಡಜನ್ ಐತಿ ಇದು.
ಈಗ ನಾವೆಲ್ಲ ತೊಗೊಂಡಿರಿ ಇಲ್ಲಿ ಚಾಚಾರ ಅಂಗಡಿ ಒಳಗೆ
हाँ रख मारो।
ಇನ್ನೊಬ್ಬ
ತಗೊಂಡು ಹೋಗಣ್ರಿ ಈಗ ಹೋಟೆಲ್ ಹೋಗಂಬರಿ.
ठीक है, रहने दे।
ಗುಡಿ ನೋಡೋದು ಹೆಂಗೆ ಒಂದೈತಿ ನೀನು ಕೇಳೋದು ಎಷ್ಟು ಆಯ್ತು ನೋಡು.
ದೊಡ್ಡ ತಗೋಬೇಕು.
ದೊಡ್ಡ ತಗೋಬೇಕಾ?
ಅಮ್ಮ ಹಾಕಿದ್ರೆ ಗಿರಾಕಿನ ಬರುವಲ್ಲ ಇಲ್ಲಿ.
ಓರಿ ನಮಗೆ ಫೋನ್ ಹಚ್ಚಿರ್ತಾರೆ, ನಾವು ಹೇಳಿರ್ತೀವಿ ರೀ ಅವ್ರಿಗೆ.
ಅದೇ
ಹ್ಞೂ ರೀ, ಇಂಥಲ್ಲ
ಫೋನ್ಗೆ ಬೇಕಾ?
ಕಳಿಸ್ರಿ ಕಳಿಸ್ರಿ ಕಳಿಸಿ ಕಳಿಸಿ.
ಐತ್ರಿ ಇಂಥಲ್ಲ ಐತಿ ನೋಡ್ರಿ ಅಂತಂದು ಹೇಳಿರ್ತೀವಿ ರೀ.
ಹಾಂ, ಇದೆಲ್ಲ ಹೊಡ್ಕೋರಿ.
ಹ್ಞೂ ರೀ, ಎಲ್ಲ ತೊಗೊಂಡು ತಗೋರಿ.
ಇಲ್ಲಿಂದ
ಏನು ಹ್ಞೂ ಏನು ತಗೊಂಬ ಇದು ಇದನ್ನ ಇಲ್ಲ ಇಡ್ತೀನ.
ಇಲ್ಲಿ ಐತಿ.
ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ಎಲ್ಲ ಹೋಲ್ಸೇಲ್ ನಾ ನೋಡ್ರಿಪ್ಪ, ಹೋಲ್ ಹೋಲ್ಸೇಲ್ ಒಳಗೆ ಸಿಗ್ತಾವೆಲ್ಲ ನೋಡ್ರಿ. ಈಗ ಹೋಟೆಲ್ಗೆ ಹೋಗಕತ್ತೀವಿ ನಾವು, ಏನ್ರ ನಾಷ್ಟ ಮಾಡಿ ಚಾ ಕುಡ್ದು ಬಂದ್ರ ಆತ ಅಂತ ಅಂದ್. ಇದು ಸಂಗಮ ಅಂಗಡಿ ನೋಡ್ರಿ, ಇದು ಹಳೆ ಸಂಗಮ ಅಂಗಡಿ. ಇದು ಇನ್ನೊಂದು ಹೊಸ ಸಂಗಮ ಅಂಗಡಿ ಐತ್ರಿ ಆ ಕಡೆ, ಪ್ರೀತಿ ಅಂಗಡಿ ಅದಾವಲ್ರಿ ಆ ಕಡೆ ಐತ್ರಿ. ದೋಸೆ ಅಲ್ವಾ, ನಾನು ದೋಸೆ ತಿಂತೀನಿ.
तू पलाव ले, एक ले पलाव ले ले तो आधा पलाव तो का मैं आधा पलाव
ಹೊಸ ಕರಿಂಗೆ
ಪಲಾವ್ ಬಂತ.
ಹಾಂ ತಗೊಂದಲ್ವ ಪಲಾವ್ ನನಗೆ? ಆಕೆ ದೋಸೆ ತಗೊಂಡ್ ಅಂದ್ರೆ ನಂಗೆ ಪಲಾವ್ ತಗೊಂತ ಹೇಳ.
ತಿನ್. ಹ್ಮ್
ಹ್ಞೂ ಇಲ್ಲಿ ನನ್ನ ಪಲಾವು, ನಮ್ಮ ಮಾರಿಪ ದೋಸೆ, ಅಮ್ಮ ಪೂರಿ. ಪೂರಿ ತಗೊಂಡ್ರಿ ಅಮ್ಮ. ಇವ್ ಮತ್ತ್ ಮೂರು ಪಲಾವ್ ಕಟ್ಸ್ಕೊಂಡಾರ ಅಮ್ಮ ರೀ. ಮನೆಗಿದ್ದರಿಗೆ ನಮ್ಮ ಮುನ್ನಾಗ ಸುಲ್ತಾನಾಗ್ರಿ. ಮತ್ತೊಬ್ರು ಯಾರು ಎಕ್ಸ್ಟ್ರಾ ಇದ್ರು ಅಂದ್ರೆ ಬರ್ತೈತಿ ಅಂತಂದು ಆಸಿಫರ್ ಇರ್ಲಿ, ನಿಯಾಜಮದರ ಇರ್ಲಿ ಅಂತಂದು ಮೂರು ಪ್ಲೇಟ್ ರೀ. ಎಲ್ಲಿ ಹೋಗನ್ ಮೈ ನೆಕ್ಸ್ಟ್ ರೀ?
ಅಲ್ಲಿ ಹೋಗಿ ಸಾಮಾನ್ ತಗೊಂಡ್ ಮನಿಗ್ ಹೋಗೋಣ.
ಮನೆಗೆ ಹೋಗನ್ರಿ. ಇವ ಸಾಮಾನು ಹಿಡ್ಕೊಂಬರ್ದು ಹೇಳ್ರಿ ಅವನ್ನ, ತಗೊಂಬರಲ್ಮ ಅವ್ರು.
ಅಲ್ಲಿ ಒಳಗ್ ಬರ್ತೈತಿ ಕೇಳಲ್ ಬಾ.
ಈಗ ಇಲ್ಲಿ ಆಟೋ ಮಾಡಿದ್ರಿ, ಅವು ಲಾಡಿ ಅವೆಲ್ಲ ತೊಗೊಂಬರ್ಬೇಕಲ್ರಿ ಓದನ್ ಕಡ್ಡಿವು. ನಾವೆಂತ ಹುಸ್ರದಿ ನೋಡಾರಿಪ್ಪ, ಆಟೋ ಮುಂದ್ ಮುಂದೆ ನೋಡ್ದು ನಾವು ನೋಡ್ಕೊಂತ ಹೊಂಟಿವಿ.
ಹೌದು, ತುಂಬಾ ಬೇಕು ಅದಂತ ನಾನು
ಅದ್ರಾಗ ಹೋಗಿದ್ರ ಆಕಿತ್ ನಾವು ಅಲ್ಲಿವರೆಗೂ. ಅಮ್ಮ ಕೂತ್ಕೊಂಡ್ ಹೊಂಟ್ರ ಆರಾಮ.
ಅಲ್ಲ ನಡಕ್ಕಾಗಲ್ಲ, ನಾವು ಅಲ್ಲೇ ನಿಲ್ಲಿಸ್ತಾರ ನಾವ್ರ ಆಟೋ ಅಂತಂದು ನಾವು ಹೋಗಾಕತ್ವಿ. ನಡಿ ಇಲ್ಲಿ ಬಿಡಮ್ಮ, ಅಲ್ಲಿ ಗಾಡಿ ಅದಾವು. ನಮ್ಮ ಸುಲ್ತಾನ್ ನೋಡ್ರಿ ಇಲ್ಲಿ ಎಲ್ಲಿ ಹೋಗಿದ್ ಸುಲ್ತಾನ? ಫೋನ್ ಮಾಡಿ ಮಾಡಿ ಕರೀನಿಲ್ಲ ಈಗ ನಿನಗೆ, ಬಾರಪ್ಪ ಎಲ್ಲಿ ಹೋಗಿರಿ ಅಂತಂದು.
ದಾದಿಮ
ದಾದಿಮ್ಮ ಕೇಳೋ ಮುನ್ನಾಗ ನಿನ್ನ ಫೋನ್ ಹತ್ತೇ ಇಲ್ಲ, ಮಸ್ತ್ ಸಣ್ಣ ಅಪ್ಪಾಗ ಹಚ್ಚಿ ನಾನು.
ಮುನ್ನಾಗ ಹಚ್ಚೀನಿ, ನನಗೆ ಹಚ್ಚಲ್ಲ.
ಫೋನ್ ಹತ್ತವಲ್ತ್ ನಿಂದ, ಟ್ಯೂ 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 ಅಂತ ಅನ್ನಕತ್ತೈತಿ. ಮಸ್ತ್ ಸಣ್ಣ ಅಪ್ಪಾಗ ಹಚ್ಚಿದೆ ನಾನು.
ಅದ ಹಂಗಿಟ್ಟಾನದ.
ಹ್ಞೂ ಮತ್ತೆ ಹಂಗೆ ಹೇಳಿ ಎಲ್ಲದ ಮುನ್ನ ತಗೊಂಡು ನಾವಪ್ಪಲ್ಲವ.
ಇಲ್ಲ. ಹಾ.
ಹ್ಞೂ ಮಾಮಗ ಸ್ವಲ್ಪ ಕೊಡ್ರಿ.
ಎಲ್ಲಿ?
ಈಗ ನಾನು ಜೋಳ ಹಿಟ್ಟು ಆಗೈತ್ರಿ, ಹಾಗಾಗಿ ಜೋಳ ಹಸ್ ಮಾಡ್ಬೇಕ್ರಿ ನಾನು. ಆರೀಪ ಸುಲ್ತಾನ ಮುನ್ನ ಎಲ್ಲರೂ ಕೆಲಸದೊಳಗೆ ಅದಾರ ಈಗ, ಅವ್ರು ಮೊಹರಮ್ಮಿನ ಕೆಲಸದೊಳಗೆ ಅದಾರ ರೀ, ಏನೋ ಮಾಡಾಕತ್ತಾರ ರೀ ಅವ್ರು. ನಾನು ಜೋಳ ಹಸ್ ಮಾಡ್ತೀನಿ ರೀ ಈಗ. ಹಿಟ್ಟು ಆಗೈತ್ರಿಪ್ಪ. ಇಲ್ಲಿ ನಮಗೆ ಅಲಸಂದಿ ಕಾಳು ಪಲ್ಯದ ಐತಲ್ರಿ, ಹಾಗಾಗಿ ಅಮ್ಮಾಗ ಜಿಂಗಿ ಪಲ್ಯ ಮಾಡ್ಬೇಕಂತ್ರಿ, ಅವ್ರು ಜಿಂಗಿ ಪಲ್ಯ ಮಾಡ್ಕೊಡ್ತೀನಿ ರೀ. ಇದ್ರಾಗ ಸ್ವಲ್ಪ ಅಂಥವು ಇಂಥವು ಎಡಿ ಕಾಲವೆಲ್ಲ ಇರ್ತಾರೆ, ಎಲ್ಲ ಆರಿಸ್ಬೇಕ್ರಿ ನಾವು ಸ್ವಚ್ಛಗೆ ಆರಿಸಿ ಹುರಿದು ಮಾಡ್ಬೇಕ್ರಿ ಇದನ್ನು. ಇಷ್ಟು ಜಿಂಗಿ ಕೊಟ್ರೆ ಅಮ್ಮ ಅಂದ್ರೆ ನಮ್ಮ ಮನೆಯವರು ಅಮ್ಮ ಇಬ್ಬರು ಉಣ್ಣೋದ್ರಿ ಇವನ್ನ, ನಾವು ಯಾರೂ ತಿನ್ನಂಗಿಲ್ಲ ರೀ. ಇಲ್ಲಿ ನೋಡ್ರಿ ಜಿಂಗಿ ಪಲ್ಯ ರೆಡಿ ಆತ. ಆರೀಫ ರೊಟ್ಟಿ ಮಾಡ್ತಾಂತ್ರಿ. ಮಾಡ್ತೀಯಮ್ಮ ನೀನು? ಹಾಂ ಮಾಡ್ಬಾ ಮತ್ತೆ ಪಟ ಪಟ ಅಮ್ಮ ಊಟ ಕೊಡೋಣಂತ. ಇಲ್ಲಿ ನಮ್ಮ ಅಮ್ಮ ಇವ್ನ ಕಟ್ಟಕತ್ತಾರೆ, ನಮ್ಮ ಅಪ್ಪ ಫೋನ್ ಹಚ್ಚಾರ ಮಾತಾಡಕತ್ತಾರೆ ಅವ್ರ ಜೋಡಿ ರೀ.
नहीं मंगाई माँ.
ಈ ಥರ ಕಟ್ ಕಟ್ಟಿಡ್ಬೇಕ್ರಿ ಅಂದ್ರೆ ನಮಗೆ ಕೊಡಕ್ಕೆ ಹಗುರ ಆಗ್ಬಿಡ್ತಾವ್ರಿ ಇವು.
वो तभी एक जगह इंजेक्शन करते हैं कि क्या है कि घर आले खाना कर बोल को ये करो.
ಅದೇ ರೀ ಈ ಥರ ಹಿಂಗೆ ಅದಾವ್ರಿ ಇವು. ಇವನ್ ಬಿಚ್ಚಬೇಕ್ರಿ ಈಗ, ಬಿಚ್ಚಿ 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 ಕಟ್ ಕಟ್ಟಿ ಇಡೋದ್ರಿ ಈಗ ಇವನ್ನ.
हूँ, वैसा कर माँ जगह. हाँ माँ.
ಈಗ ನೋಡ್ರಿ ಇವು ಕ ಕೊಳ್ಳಾಡಿ ಕಟ್ಬೇಕ್ರಿ. ಕೈಲಾಡಿ ಕಟ್ಟಿದ್ವಿ, ಕೊಳ್ಳಾಡಿ ಕಟ್ಬೇಕಂತಂದ್ರೆ ಸ್ವಲ್ಪ ಇದಿರ್ತಾವ್ರಿ ಅವು, ತೊಡಕ್ ತೊಡಕ್ ಆಗ್ಬಿಟ್ಟಿರ್ತಾವ. ಹಂಗಾಗಿ ಅಮ್ಮ ಏನಂತಾರ, ಬೆಳಿಗ್ಗೆ ಕಟ್ಟಂಬಿಡುವ ಅಂತಂದ್ರ ಹ್ಞೂ ರೀ ಅಂತ ಹೇಳಿ ಇಷ್ಟ ಹಾಕೊಂತ ನೋಡ್ರಿ ಅವ್ನು. ಇದನ್ನು ಕಟ್ರ ಉಕ್ಕುನು ಹಾಕಾಕ. ಅಮ್ಮಾಗ ರೊಟ್ಟಿ ಹಚ್ಕೊಡ್ತೀನಮ್ಮ ಅಂತಂದೆ, ಹ್ಞೂ ಅಂದ್ರೆ ಈಕಿ ತೆಳ್ಳ ಮಾಡ್ಯಾಳ ರೊಟ್ಟಿ ರೀ. ಅಮ್ಮಾಗ ಇದಾಗಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ತಪ್ಪು ಮಾಡು ನಾ ಬೇಯಿಸ್ತೀನಿ ಅಂತ ಹೇಳೀನಿ ರೀ. ಮೆತ್ತ ಬೇಯಿಸ್ಬಿಡ್ತೀನಿ ಅವ್ರಿಗೆ. ಅಲ್ಲಿ ಬರ್ಬೇಕಲ್ಲ ತೆಳ್ಳಗಾದ್ರೆ ನಮಗೂ ಟೇಸ್ಟ್ ಅನ್ನಿಸ್ತಾವೆ ರೀ, ಅವ್ರಿಗೆ ಅಲ್ಲಿ ಬರಲ್ಲ ರೀ ಅವು. ಈ ದಪ್ಪ ದಪ್ಪನ್ ಮಾಡಕತ್ಲ ನಾನು ಬೇಯಿಸ್ತೀನಿ.
ಅರ್ಶ್ಯಾಗ ರೊಟ್ಟಿಲ್ಲ, ಆಕಿನೂ ಡೈಲಿ ಅಷ್ಟ ಮಾಡ್ತಾಳ ನಾಲ್ಕು ನಾಲ್ಕು.
ಇಲ್ಲಿ ನಾನು ಮೆತ್ತಾಗ ಬೇಯ್ಸಾಕತ್ತೀನಿ. ಅರ್ಶಿನ ನೋಡೋಕೆ ಬೇಕು, ನಾನು ಹೋಗಿ ತೊಗೊಂಬರ್ತೀನಿ ಬಂದ್ಲ, ಹಂಗೆ ತರಕಾರಿ ತೊಗೊಂಬರ್ವಾ ಅಂತ ಹೇಳಿದ್ದೆ ರೀ. ಏನು ತೊಗೊಂಬಂದಿವ? ನೋಟಕ್ಕೆ ತೊಗೊಂಡ್ಯಾ ನೀನು?
ತಿನ್ಲಾರ ತೊಗೊಂಬಂದಾಳಕಿ, ತಿನ್ಲಾರ
ಹ್ಞೂ ಹಾಂ ತಿನ್ಲಾರ್ದು ಯಾಕೆ ತೊಗೊಂಬರ್ತಾಳ?
ಸೌತಿಕಾಯಿ ತಿಂತೇವೆ
ಅರ್ಶಿಯ ಶಾನೆ ಅದಾಳ ಆಕಿ, ಸೌತಿಕಾಯಿ ತಿನ್ನಂಗಿಲ್ಲನ?
ಯಾವಾಗ ಯಾವಾಗ ಇಷ್ಟ ಮಾಡ್ತಾಳ.
ಅಯ್ಯೋ ಈ ಮಾವಿನಕಾಯಿ ತೊಗೊಂಬಂದಾಳ ಆಕಿ ನೋಡಿ, ತಿನ್ಲಾರ ತೊಗೊಂಬಂದು ಬಂದಾಳ ಆಕಿ ಅಂತಿದೆ.
ಕೊತ್ತಂಬರಿ, ಸೌತಿಕಾಯಿ, ಟಮಾಟಿ
ಟಮಾಟೆ ಹೆಂಗಿದ್ದು
ಇಪ್ಪತ್ತು.
ರೊಕ್ಕ ಉಳ್ದು ಹಂಗೆ ಅದು ನೂರು ರೂಪಾಯಿದಾಗ.
ಹಾಂ,
ಹ್ಞೂ ಏನು ತರಬೇಕಿಲ್ಲ ಮತ್ತೆ ಅದನ್ನು.
ಇಪ್ಪತ್ತೈದು
ನಮ್ಮ ಮನೆಗೆ ಇವತ್ತೆಲ್ಲರೂ ಜಲ್ದಿ ಊಟ ಮಾಡಾಕತ್ರಿ. ಅಮ್ಮ ಅಂಗಡಿ ಹೋಗಿಲ್ಲಲ್ರಿ, ಬರಬರ ಕೆಲಸ ಮುಗಿಸ್ಕೊಂಡ್ವಿ ರೀ. ಮಕ್ಕಳು ಬಿಸಿ ರೊಟ್ಟಿ ಮಾಡಿದ್ರು, ಪಲ್ಯ ಗಿಲ್ಲೆ ಎಲ್ಲ ಮಾಡಿದ್ವಿ. ಉಣ್ಣಾಕತ್ತಿ. ನಮ್ಮ ಆಸಿಫನ ಕೆಲ್ಸಕ್ಕೆ ಹೋಗಿ ಬಂದ. ಸುಲ್ತಾನ್ ಬಂದ ಆಸಿಫ ನಿನ್ನ ಕೆಲಸದ ಮೇಲೆ ತಿಂಗ್ಳಿಗೆ ಪೇಮೆಂಟ್ ಅನ್ನ ನೀವು ಹೋಗಿದ್ದು ಈಗ ಅದು?
हाँ ನಿಮಗೆ हाँ.
ಹೌದನಾ? ಹ್ಞೂ ಹ್ಞೂ ಅರಿಪ ಗುದ್ಲಿ ಹಾಕ್ತಾರಮ್ಮ ಇವತ್ತು.
ಹ್ಮ್ ಹೌದು.
ಹ್ಞೂ ಆ ಕಡೆಗೆಲ್ಲ ಬೀಪನ್ ದರ್ಗಾದಾಗೆಲ್ಲ ಹಾಕಿ ಬಂದು ಇಲ್ಲಿ ಹಾಕ್ತಾರೆ ಮತ್ತು ನಮ್ಮ ಮನೆ ಕಡೆ.
ಹಾ, ನೋಡಾಕ್ ನಿಂತೇವಿ.
ಹಾಂ, ಅದಕ್ಕೆ ನಾವು ನೋಡಾಕ ನಿಂತ್ಕೊಂಡೀವಿ ರೀ. ಈಗ ನಮ್ಮ ಮನೆ ಕಡೆಯಲ್ಲಿ ಗುದ್ಲಿ ಹಾಕಕ್ಕೆ ಬಂದ್ರು ನೋಡ್ರಿ ನಮ್ಮ ಓಣಿಯೊಳಗೆ. ಈಗ ಹ್ಞೂ ಗುದ್ಲಿ ಹಾಕಿ ಹೋದ್ರಿಪ್ಪ, ಮೊಹರಮ್ಮ ಸ್ಟಾರ್ಟ್ ಆತ್ರಿ. ಇವು ನಾಳೆಂತ ನಮ್ಮದು ಕೆಲಸನ ಕೆಲಸ. ನಾಳೆ ಬಿ ಪಾತಿಮರು ಬರ್ತಾರೆ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.